Hi all, welcome back to my YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿನ್ನೆ ಹಬ್ಬ ಕೂಡ ಮುಗೀತು. ಹಬ್ಬ ಮುಗ್ದು ಮಾರನೇ ಬೆಳಗ್ಗೆಗೆ ಎಲ್ಲರ ಮನೇಲೂ ಕೂಡ ಹೊಸ್ತಡ್ಕೊ ಅಂದರೆ ನಾನ್ ವೆಜ್. ಎಸ್, ನಮ್ಮ ಮನೇಲೂ ಕೂಡ ಇವತ್ತು ಮಟನ್ದೇ ಫುಲ್ ಫುಲ್ ಸ್ಪೆಷಲ್ ಎಲ್ಲ ಮಟನಲ್ಲೇ ಕೂಡ. ಇವತ್ತು ನಮ್ಮ ಮನೆಯವರು ಕೂಡ ಒಂದು 4 ಕೆಜಿಯಷ್ಟು ಮಟನ್ ತೊಗೊಬಂದಿದ್ರು. ಎಲ್ಲ ಬಿರಿಯಾನಿ, ಚಾಪ್ಸ್, ಸಾಂಬಾರು ಎಲ್ಲನೂ ಕೂಡ ಮಟನಲ್ಲೇ ಮಾಡ್ಕೊಂಡಿದ್ವಿ. ಇವತ್ತು ಸಿಂಪಲಾಗಿ ಆ್ಯಂಡ್ ಈಸಿಯಾಗಿ ಹೇಗೆ ಮಟನ್ ಚಾಪ್ಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಫಸ್ಟಿಗೆ ಈ ರೀತಿ ಚೆನ್ನಾಗಿ ಮಟನ್ನ ವಾಶ್ ಮಾಡ್ಕೋಬೇಕು. ಒಂದೆರಡು ಸಾರಿ ಯಾರೋ ತಣ್ಣೀರಲ್ಲಿ ತೊಳ್ಕೊಂಡು, ಮೂರನೇ ಸಾರಿ ಒಂಚೂರು ಬಿಸಿನೀರಲ್ಲಿ ತೊಳ್ಕೊಂಡು ಈ ರೀತಿ ನೀರೆಲ್ಲ ತೆಗೆದು ಈ ರೀತಿ ಇಟ್ಕೊಂಡಿದ್ದೀನಿ ನೀರು ಸೋರಲಿಕ್ಕೆ. ಇವಾಗ ಚಾಪ್ಸಿಗೆ ಬೇರೆ ಮತ್ತು ಬಿರಿಯಾನಿಗೆ ಸಾಂಬಾರಿಗೆಲ್ಲ ಸಪ್ರೇಟ್ ಒಡ್ಸ್ಕೊಂಡು ಬಂದಿದ್ದರು. ಇವಾಗ ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇರೋ ಬಂದು ಮಟನ್ ಚಾಪ್ಸ್ಗಂತಲೇ ಒಡ್ಸ್ಕೊಂಡು ಬಂದಿರೋದು. ಇವಾಗ ಒಂದು ಕುಕ್ಕರ್ ತೊಗೊಳ್ಳಿ. ಕುಕ್ಕರ್ಗೆ ಫಸ್ಟು ಮಟನ್ನ ಹಾಕ್ಕೊಳ್ಳೋಣ. ಮಟನ್ ಚಾಪ್ಸ್ಗೆ ಏನು ಮಟನ್ ತೊಗೊಂಡಿದ್ವಿ ಆ ಮಟನ್ನ ಹಾಕ್ಕೊಳ್ಳೋಣ. ಮಟನ್ ತೊಗೋಬೇಕಾದಾಗ ನೀಟಾಗಿ ಎಳೆ ಮಟನ್ನ ಅಥವಾ ಕುರಿದ ಮೇಕೆದ ಅಂತ ನೋಡಿ ತೊಗೊಳ್ಳಿ. ನಮ್ಮ ಮನೆಯವರು ಈ ಸಲ ಸ್ವಲ್ಪ ಫ್ಯಾಟ್ ಕೂಡ ಹಾಕ್ಸ್ಕೊಬನ್ನಿ ಅಂತ ಹೇಳಿದ್ದೆ, ಸ್ವಲ್ಪ ಜಾಸ್ತಿನೇ ಹಾಕ್ಸ್ಕೊಬಂದಿದ್ರು. ಅದನ್ನು ನಾನು ಸಪ್ರೇಟ್ ತೆಗೆದಿಟ್ಕೊತಾ ಇದ್ದೀನಿ. ಫ್ಯಾಟ್ನ ನಾನು ಯಾವುದಕ್ಕೆ ಯೂಸ್ ಮಾಡ್ಕೊತೀನಿ ಅಂತ ಕೂಡ ತೋರಿಸ್ಕೊಡ್ತೀನಿ. ಈಗ ಫಸ್ಟಿಗೆ ಕುಕ್ಕರ್ಗೆ ಮಟನ್ ಹಾಕ್ಕೊಂಡಾದಮೇಲೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋಬೇಡಿ, ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಮತ್ತು ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮಟನಿಗೆ ಉಪ್ಪು ಹಿಡಿಬೇಕಲ್ವ, ಸೊ ಅದನ್ನು ನೋಡಿ ಉಪ್ಪು ರುಚಿನ ಹಾಕ್ಕೊಳ್ಳಿ. ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿಕೊಂಡು ಏನಿಲ್ಲ ಅಂದರೂ ನಾನಿಲ್ಲಿ ಒಂದು 5ರಿಂದ 6 ವಿಷಲ್ನ ಹಾಕ್ಸ್ಕೊಂಡೆ. ಸ್ವಲ್ಪ ಮಟನ್ ಎಳೆದೇ ಇತ್ತು, ಹಾಗಾಗಿ ನಾನು 5 ವಿಷಲ್ ಸಾಕು ಅಂತ 5 ವಿಷಲ್ ಆಗಕ್ಕೆ ಬಿಟ್ಟೆ. ವಿಷಲ್ ಆಗೋಷ್ಟರಲ್ಲಿ ನಾನು ಸ್ವಲ್ಪ ಅದಕ್ಕೆ ಬೇಕಾಗಿರುವಂಥ ಐಟಮ್ಸ್ಗಳನ್ನೆಲ್ಲ ರೆಡಿ ಮಾಡಿಕೊಂಡೆ. ಇವಾಗ ನೋಡ್ತಾ ಇರ್ಬೋದು, ಸ್ವಲ್ಪ ತೆಂಗಿನಕಾಯಿ ಮತ್ತು ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಟೊಮೊಟೊ ಮತ್ತು ಇಲ್ಲಿ ನಾನು ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿ ಬದಲು ಗೋಡಂಬಿ ಕೂಡ ನೀವು ತೊಗೋಬೋದು. ನಾನು ಬಾದಾಮಿನ ಒಂದು 1 ಅವರಷ್ಟು ನೆನೆಸಿ ನಾನು ತೊಗೊಂಡಿದ್ದೀನಿ. ನೀವು ಬಾದಾಮಿನ ಸ್ಕಿಪ್ ಮಾಡಿಕೊಂಡು ಗೋಡಂಬಿ ಕೂಡ ತೊಗೋಬೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಏನು ಕಂಪಲ್ಸರಿ ಹಾಕಬೇಕು ಅನ್ನೋದೇನಿಲ್ಲ, ನಿಮಗೆ ಇದ್ದರೆ ಹಾಕೋಬೋದು ಅಥವಾ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇವಾಗ ನಾನು ಎಲ್ಲ ಐಟಮ್ಸ್ನು ಕೂಡ ಜಾರಿಗೆ ರುಬ್ಕೊಳ್ಳೋಕೆ ಹಾಕ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಸಿಮೆಣ್ಸಿಕಾಯಿ ನಾನು ಇಲ್ಲಿ ಸ್ವಲ್ಪ ಲೈಟಾಗಿ ತೊಗೊಂಡಿದ್ದೆ, ಯಾಕಂದರೆ ಚಾಪ್ಸ್ ಖಾರ ಮಾಡಿಬಿಟ್ರೆ ಮಕ್ಕಳು ಯಾರೂ ಅಷ್ಟಾಗಿ ತಿನ್ನಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಲೈಟಾಗೆ ನಾನು ಖಾರ ಅಂದರೆ ಕಮ್ಮಿ ಇರುವಂಥ ಹಸಿಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ಇವಾಗ ನಾನೆಲ್ಲ ಐಟಮ್ಸ್ನ ಹಾಕ್ಕೊಂಡು ಲಾಸ್ಟಲ್ಲಿ ನಮ್ಮ ಕೈಯಲ್ಲಿ ಒಂದು ಹಿಡಿಯಷ್ಟು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ತೊಳೆದು ಈ ರೀತಿ ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಮತ್ತು ಒಂದು 1/4 ಟೇಬಲ್ ಸ್ಪೂನಷ್ಟು ಸೋಂಬು. ಇಲ್ಲಿ ನಾನು ಯಾವುದೇ ರೀತಿ ಚಕ್ಕೆ, ಲವಂಗ ಮತ್ತು ಕಾಳು ಮೆಣಸು ಇದು ಯಾವುದೇ ರೀತಿ ನಾನು ಸ್ಪೈಸಸ್ನ ಹಾಕ್ಕೊತಾ ಇಲ್ಲ. ಅದ್ರ ಬದಲು ನಾನು ಗರಂ ಪೌಡರ್ ಹಾಕ್ಕೊಳ್ಳೋದ್ರಿಂದ ನಾನು ಅದು ಯಾವುದೂ ಹಾಕ್ಕೊತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಗ್ರೀನ್ ಗ್ರೀನಾಗಿ ಕಾಣಿಸ್ತಾ ಇದೆ ಅಂತ ಮಸಾಲೆ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಬಿಸಿ ಆದ ನಂತರ ನಾನು ಆಲ್ರೆಡಿ ತೆಗೆದಿಟ್ಕೊಂಡಿರೋಂಥ ಫ್ಯಾಟ್ ಇದೆಯಲ್ಲ, ಫ್ಯಾಟ್ನ ಹಾಕ್ಕೊತಾ ಇದ್ದೀನಿ. ಫ್ಯಾಟ್ನ ಒಂದು ಲೋ ಫ್ಲೇಮಲ್ಲಿ ಒಂದು 20 ಮಿನಿಟ್ಸ್ ಅಂದರೆ 20 ಸೆಕೆಂಡ್ ಬಿಟ್ಟರೆ ಈ ರೀತಿ ಎಣ್ಣೆ ಬಿಡೋಕ್ಕೆ ಅದು ಇದಾಗ್ತಾ ಇರುತ್ತೆ, ಎಣ್ಣೆ ಬಿಡ್ತಾ ಹೋಗುತ್ತೆ. ಕಾಣಿಸ್ತಾ ಇರ್ಬೋದು, ಸ್ವಲ್ಪ ಚಿಟಪಟ ಚಿಟಪಟ ಅಂತ ಹಾರ್ತಾ ಇರುತ್ತೆ ಆ ಎಣ್ಣೆ. ಸ್ವಲ್ಪ ನೋಡಿ ಅಡುಗೆ ಮಾಡ್ಕೊಳ್ಳಿ. ಇವಾಗ ಆ ಎಣ್ಣೆ ಬಿಡೋ ಅಂಥ ಟೈಮಲ್ಲಿ ಈರುಳ್ಳಿ ಮತ್ತು ಕರಿಬೇವು ಇವೆರಡನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆ ಫ್ಯಾಟು ಎಷ್ಟು ಬೇಯ್ತಾ ಬೇಯ್ತಾ ಇನ್ನೂ ಜಾಸ್ತಿ ಎಣ್ಣೆ ಬಿಡ್ತಾನೆ ಇರುತ್ತೆ. ಸ್ವಲ್ಪ ಈರುಳ್ಳಿ ಕೂಡ ಅದ್ರ ಬಣ್ಣನ ಚೇಂಜ್ ಆಗಿದ ತಕ್ಷಣ ನಾವು ಟೊಮೊಟೊ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಸಿಡಿತಾನೆ ಇತ್ತು, ನೋಡಿ ಫ್ರೈ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಫ್ಯಾಟ್ ಹಾಕೋದು ಬೇಡ ಅನ್ನೋರಾದರೆ ನೀವು ಆಯಿಲ್ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಟೊಮೊಟೊ ಚೆನ್ನಾಗಿ ಬೆಂದ ನಂತರ ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಇತ್ತಲ್ಲ, ಅದನ್ನು ಒಂದು ಸೌಟ್ ತೊಗೊಂಡು ಈ ರೀತಿ ಸ್ವಲ್ಪ ಅದ್ರ ಘಮ ಎಲ್ಲ ಹಾಗೆ ಇರಲಿ ಅಂತ ಹೇಳ್ಬಿಟ್ಟು ಈ ರೀತಿ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ಜಾರಲ್ಲಿರುವಂಥ ಪೂರ್ತಿ ಮಸಾಲೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ಮಟನ್ ಬೇಯಿಸೋದಕ್ಕೆ ಉಪ್ಪು ಹಾಕ್ಕೊಂಡಿದ್ದೆ. ಇವಾಗ ಈ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನಾನು ಒಂದೆರಡು ನಿಮಿಷ ಅದು ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊತೀನಿ. ಈ ರೀತಿ ರುಚಿ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಲಾಸ್ಟಲ್ಲಿ ಒಂದೇ ಸರಿ ನೋಡಿ ಹಾಕ್ಕೊತೀನಿ ಅಂದರೂ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ, ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ನೆಕ್ಸ್ಟ್ ಮತ್ತೊಂದು ಸರಿ ಹಾಕ್ಕೊಳ್ಳೋಣ ಅಂತೇಳಿ. ಈ ರೀತಿ ಸೌಟ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಎಣ್ಣೆ ಬಿಡೋ ತನಕ. ನೋಡಿ, ನಾನು ಈ ರೀತಿ ಒಂದು ಪಾತ್ರೆ ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಎಷ್ಟು ಚೆನ್ನಾಗಿ ಮೇಲೆಲ್ಲ ಎಣ್ಣೆ ಬಿಟ್ಟಿತ್ತು ಅಂತ. ಇವಾಗ ಈ ಕಡೆ ಸೈಡಲ್ಲಿ ವಿಷಲ್ ಕೂಡ ಆಗಿತ್ತು. ನೋಡಿ, ಮಟನ್ ತುಂಬಾ ಚೆನ್ನಾಗಿ ಬೆಂದಿತ್ತು. ಒಂದು ಪೀಸ್ ನಾನು ಬಿಡಿಸಿ ನೋಡಿದೆ, ಚೆನ್ನಾಗಿ ಬೆಂದಿತ್ತು. ಸೊ ನನಗೆ ಸಾಕು. ಈ ರೀತಿ ತುಂಬ ಜಾಸ್ತಿನೂ ಬೇಯಿಸಬಾರ್ದು, ತುಂಬ ಗಟ್ಟಿಯಾಗಿರೋ ಥರನೂ ಇರಬಾರ್ದು. ಆ ರೀತಿ ಮೀಡಿಯಮಲ್ಲಿ ಮಟನ್ ಹೇಗಿರಬೇಕೋ ಆ ರೀತಿ ನಾನು ಬೇಯಿಸ್ಕೊಂಡಿದ್ದೀನಿ. ಇವಾಗ ಬೇಯಿಸ್ಕೊಂಡಿರೋಂಥ ನೀರು ಮತ್ತು ಮಟನ್ ಎರಡನ್ನೂ ನಾನು ಬಾಣಲಿಗೆ ಹಾಕ್ಕೊತಾ ಇದ್ದೀನಿ. ನೋಡೋಕ್ಕೆ ಅಯ್ಯೋ ನೀರು ಜಾಸ್ತಿ ಆಯ್ತಲ್ಲ, ತೆಳ್ಳಗಾಯ್ತಲ್ಲ ಅಂತ ಅಂದ್ಕೊಂಡೆ, ಬಟ್ ಅದು ಬೇಯ್ತಾ ಬೇಯ್ತಾ ತುಂಬ ಗಟ್ಟಿ ಆಗೋಯ್ತು. ಕಾಣಿಸ್ತಾ ಇರ್ಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು 1/4 ಟೇಬಲ್ ಸ್ಪೂನಷ್ಟು ಗರಂ ಪೌಡರ್, ನಾನು ಆಗಲೇ ಹೇಳಿದ್ನಲ್ಲ ಚಕ್ಕೆ ಲವಂಗ ಆಗಲಿ ಏನೇ ಸ್ಪೈಸಸ್ ಹಾಕಿರಲಿಲ್ಲ, ಅದ್ರ ಬದಲು ನಾನು ಗರಂ ಪೌಡರ್ನ ಒಂದು 1/4 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಕಮ್ಮಿ ಅಂತಲೇ ಅನ್ನಿಸ್ತು, ಹಾಗಾಗಿ ನಾನು ಈ ರೀತಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು 5ರಿಂದ 6 ನಿಮಿಷ ಈ ರೀತಿ ಲಿಡ್ ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿ ಕುದೀಲಿಕ್ಕೆ ಬಿಟ್ಟೆ. ನೋಡಿ, ಎಣ್ಣೆ ಎಲ್ಲ ಮೇಲೆ ತೇಲ್ತಿದೆ, ಪರ್ಫೆಕ್ಟಾಗಿ ಕೂಡ ಬೆಂದಿತ್ತು. ಈ ರೀತಿ ಕುದಿಯೋ ಟೈಮಲ್ಲಿ ಲಾಸ್ಟಲ್ಲಿ ನೀವು ಇನ್ನೇನು ಇಳಿಸ್ತೀನಿ ಅನ್ನೋ ಟೈಮಲ್ಲಿ ಈ ರೀತಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇನ್ನೊಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡ್ಕೋಬೋದು. ಮುದ್ದೆಗೆ, ರೈಸ್ಗೆ ಮತ್ತು ಚಪಾತಿಗೆ, ಪರೋಟಾಗೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಾನು ಕೂಡ ಬಿರಿಯಾನಿ ಮತ್ತು ಮಟನ್ ಸಾಂಬಾರು ಮತ್ತು ಹಾಗೆ ಸಿಂಪಲಾಗಿ ಮಟನ್ ರಸಮ್ ಕೂಡ ಮಾಡಿಕೊಂಡಿದ್ದೆ. ಫೈನಲಾಗಿ ಮಟನ್ ಚಾಪ್ಸ್ ಕೂಡ ರೆಡಿ ಆಯಿತು, ಸರ್ವ್ ಮಾಡಿದ್ದೀನಿ. ಇದೊಂದು ಇಡ್ಲಿ, ದೋಸೆ, ಚಪಾತಿ, ರೈಸು, ಮುದ್ದೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿಯಾಗಿ ಮಾಡಿಕೊಂಡು ತಿಂದರೆ ಒಳ್ಳೆ ಟೇಸ್ಟ್ ಅಂತ ಕೂಡ ಹೇಳ್ಬೋದು. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ, thank you for watching.